Hello, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel GAYU'S GLITZ. ಬೆಳಗ್ಗೆನೇ ಬೆಣ್ಣೆ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆಯ ಜೊತೆಗೆ ನಿಮ್ಮನ್ನು welcome ಮಾಡ್ತಾ ಇದ್ದೀನಿ. ನಮ್ಮ ಜರ್ನಿ ಶುರುವಾಗಿದ್ದು ದಾವಣಗೆರೆಯಿಂದ ಬೆಳಗ್ಗೆ 8 ಗಂಟೆಗೆ.
ಹಲೋ, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel GAYU'S GLITZ. Bangalore ಹೊರಟಿದ್ದೀವಿ. On the way ತಾರಾ ಅವರ ಮನೆಗೆ, ತುಮಕೂರು ಹತ್ರ ಇರೋ ಹಿರೇಹಳ್ಳಿಯಲ್ಲಿ ತಾರಾ ಇರೋದು. ಇಲ್ಲಿ ತನಕ ಅವ್ರದ್ದು ಪ್ರಮೋಷನೇ ಮಾಡಿಲ್ಲ, ಅವ್ರ ಮನೆಗೂ ಕೂಡ ಹೋಗಿದ್ದಿಲ್ಲ ನಾನು. ಫಸ್ಟ್ ಟೈಮ್ ತಾರಾ ಅವ್ರ ಮನೆಗೆ ಬರ್ತಾ ಇರೋದು, ಈ ಹಳ್ಳಿಗೆ ಬರ್ತಾ ಇರೋದು. ಬನ್ನಿ ಹೋಗೋಣ, ತಾರಾ ಅವ್ರನ್ನ ಮೀಟ್ ಮಾಡೋಣ, ಏನೇನು ಆಗುತ್ತೆ ಎಲ್ಲ ತೋರಿಸ್ತೀನಿ ನಿಮಗೆ.
ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಅನಿಸ್ಬೋದು. ಈ ಸುಂದರವಾದ ಪರಿಸರದ ಮಡಿಲಿನಲ್ಲಿ ವಾಸ ಮಾಡ್ತಾ ಇರೋದು ನಮ್ಮ ತಾರಾ. ತುಮಕೂರು ತಾರಾ, ತುಮಕೂರು ತಾರಾ ಅಂತ ಹೇಳಿ ತುಮಕೂರು ತಾರಾ ಅಂತ ನೀವೆಲ್ಲ ಅಂದ್ಕೊಂಡಿದ್ದೀರಾ. ತುಮಕೂರ ಹತ್ತಿರದಲ್ಲಿರೋ ಹಿರೇಹಳ್ಳಿ ಅನ್ನೋ ಒಂದು ಹಳ್ಳಿಯಲ್ಲಿ ತಾರಾ ವಾಸಿಸ್ತಾ ಇರೋದು. ಪಕ್ಕದಲ್ಲಿ ಬಿಲ್ಡಿಂಗ್ ನೋಡಿದ್ರಲ್ಲ, ಅದು ಅವರ ಭಾವನವ್ರದ್ದು. ಈ ಕಡೆ ತಾರಾ ಅವ್ರದ್ದು ಒಂದು ಪುಟ್ಟ ಮನೆ ಇದೆ. ಪುಟ್ಟ ಮನೆ, ಅಚ್ಚುಕಟ್ಟಾದ ಮನೆ, ತುಂಬ ನೀಟಾಗಿ ತಾರಾ ಇಟ್ಕೊಂಡಿದ್ದಾರೆ. ಹಾಗೆ ಅವರ ಗಂಡ ಅಂದರೆ ಅವರ ಮನೆಯವರು ಈ ವೈಂಡಿಂಗ್ ಒಂದು ಶಾಪ್ ಕೂಡ ಇಟ್ಕೊಂಡಿದ್ದಾರೆ. ಈ ಪರಿಸರದ ಮಡಿಲಲ್ಲಿ ವಾಸಿಸೋಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದರು ಅಂತ ಅನ್ಕೋತೀನಿ. ಒಂದು ಶಬ್ದ ಪಿನ್ ಬಿದ್ದರೂ ಕೇಳಿಸೋವಂಥ ಒಂದು ನಿಶ್ಶಬ್ದವಾದ ವಾತಾವರಣ. ನಾವು ಹೋಗಿದ್ದು ಬೆಳಗ್ಗೆ ಒಂದು 11:15, 11:15 ಆಗಿತ್ತು. ಆ ಸಮಯದಲ್ಲಿ ಅಷ್ಟು ಚೆನ್ನಾಗಿತ್ತು ವಾತಾವರಣ. ಹೋಗಿ ತಾರಾ ಅವ್ರನ್ನ ಮಾತಾಡಿಸಿ ಹೋದ ತಕ್ಷಣ ಕೈಗೆ ಬೆಲ್ಲದ ಪಾನಕ ಬೇಲದ ಹಣ್ಣಿನ ಪಾನಕ ಕೊಟ್ಟರು. ಕುಡಿದ್ಬಿಟ್ಟು ಇಲ್ಲಿ ಚಿಟ್ಟಿ, ತಾರಾ ಅವರ ಮನೇಲಿರೋ ಡ್ಯಾಕ್ಸೌಂಡ್ ಬ್ರೀಡ್ದು ಚಿಟ್ಟಿ, ಈ ಚಿಟ್ಟಿನ ಮಾತಾಡಿಸ್ಕೊಂಡು ನಮ್ಗೆ ನಿಜ ಅವನನ್ನು ನೋಡ್ತಾ ಇದ್ದರೆ ನಮ್ಗೆ ನಮ್ಮ ಸೀಸು ನೆನಪಾಗ್ತಾಯಿತ್ತು. ಬಿಟ್ಟು ಬಂದಿದ್ವಿ, ಇಬ್ಬರನ್ನೂ ಬಿಟ್ಟು ಬಂದಿದ್ವಿ. ಅವನನ್ನು ಮಾತಾಡಿಸ್ತಾ ಹೊತ್ತೋಗಿದ್ದು ಗೊತ್ತಾಗಲಿಲ್ಲ. ಬನ್ನಿ ಈಗ ತಾರನ್ನ ಮಾತಾಡ್ಸೋಣ.
ಸಾಂಬ್ರಾಣಿ ಥರನಾ?
ಹಾ, ಇದೇ ಮೇಡಮ್, ಇದೇ ಸ್ಮೆಲ್ ಕೊಡೋದು.
ಘಮ ಘಮ ಅಂತಿದೆಯಾ? ಓಹೋ, ಕರೆಕ್ಟು.
ಇನ್ನೇನು ಹಾಕಲ್ಲ.
ಗುಗ್ಗುಳ.
ಪಲಾವೆಲ್ಲ ಲವಂಗ.
ಲವಂಗದ ಪುಡಿ ಮಾಡಿಟ್ಟಿದ್ದೀರಾ? ಅದೇ ಪಾಸಿಟಿವ್ ಕೋನ್ಸಿಗೆ.
ಪಾಸಿಟಿವ್ ಪಲಾವ್ ಎಲ್ಲದು ಪುಡಿ.
ಈಗ ತಾರಾ ಅವ್ರು ನೋಡ್ತಾ ಇದ್ದೀರಾ, ತಾರಾ ಅವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿದೆ. ತಾರಾ ಅವ್ರ ಮನೆಗೆ ಬಂದಿದ್ದೀವಿ. ಈಗ ಸಾಂಬ್ರಾಣಿ ಬತ್ತಿ ದೀಪ ರೆಡಿ ಇದೆ ನೋಡ್ಲಿಕ್ಕೆ ನಮಗೆ. ಬತ್ತಿಗಳು, ಊದಿನ ಕಡ್ಡಿ ಎಲ್ಲ ನೋಡೋಣ, ಏನಾದರೂ ಸಾಧ್ಯವಾದರೆ ತೋರ್ಸೋದು ತೋರಿಸ್ತೀನಿ ನಿಮಗೆ. ಕೆಲವ್ರದ್ದು ಡೌಟ್ ಇರ್ತೈತಲ್ಲ, ನಿಜವಾಗ್ಲೂ ಅವ್ರು ಹಂಗೆ ಮಾಡ್ತಾರಾ, ಎಲ್ಲ ಒಳ್ಳೇದನ್ನೇ ಹಾಕ್ತಾರಾ, ಕೆಮಿಕಲ್ ಹಾಕಲ್ವಾ ಅಂತ ಹೇಳಿ. ಅದಕ್ಕೋಸ್ಕರ ಇದು ವಿತ್ ಪ್ರೂಫ್. ಯಾವಾಗೂ ಬಂದಿರಲಿಲ್ಲ, ಸಡನ್ನಾಗಿ ಬಂದ್ವಿ ತಾರಾ ಅವ್ರು ನೋಡ್ಕೊಂಡು ಹೋಗೋಣ ಅಂತ. ನೀವೇ ನೋಡಿ ಎಲ್ಲ ತೋರಿಸ್ತಾ ಇದ್ದಾರೆ ಏನೆಲ್ಲ ಹಾಕ್ತಾರೆ ಅಂತ. ಇದು ಗುಗ್ಗಳ, ಘಮ ಕೊಡಲಿಕ್ಕೆ ಒಂದು ಗುಗ್ಗಳ, ಪಲಾವ್, ಲವಂಗದ ಪುಡಿ, ಪಲಾವ್ ಎಲೆ ಪೌಡರು ಪಾಸಿಟಿವ್ ಕೋನ್ಸಿಗೆ ಹಾಕಿ ಮಾಡಲಿಕ್ಕೆ. ಆಮೇಲೆ ಹಸುವಿನ ತುಪ್ಪ ಹಾಕ್ತಾರೆ. ಆಲ್ಮೋಸ್ಟ್ ನೀವು ನೋಡ್ಬೋದು ಪ್ಯಾಕೆಟ್ಗಳೆಲ್ಲ ಜಿಡ್ ಜಿಡ್ ಆಗಿರುತ್ತೆ. ನಮಗೆ ಕಳಿಸುವಾಗನೇ ಅದು ಗೊತ್ತಾಗತ್ತೆ ತುಪ್ಪ ಇದೆ ಅಂತ.
ಫ್ರಿಡ್ಜಲ್ಲಿ ಬೆಣ್ಣೆ ಬೆಣ್ಣೆ ನಮ್ದು.
ಪಾತ್ರೆ ಎಲ್ಲ ಕಾಣ್ತದೆ.
ಮತ್ತೇನಾದ್ರು ಇದ್ರೆ ತೋರಿಸಿ.
ಹಾಂ ಮೇಡಮ್, ಭದ್ರಾಮುಷ್ಟಿ ಅಂತ ಹೇಳಿ ಸೇತು ಹಿಂಗೆ ಫೋಟೋ ತಗೊಂತೀರಾ ಇಲ್ಲ ಹಿಂಗೆ ಕೊಡ್ಲಾ?
ಹಿಂಗೆ ಹಿಂಗೆ ಇದೆ.
ಇದು ಸೇಜ್ ಲೀವ್ಸ್ ಮೇಡಮ್. ಅದೇ ಪಲಾವ್ ಎಲೆ ಬದಲು ನಾವು ಇದನ್ನ ಹಾಕಿ ಮಾಡೋದು. ಅದು ಸೇಜ್ ಲೀವ್ಸ್ ಬೇರೆದು.
ಹೌದಾ?
ಅದು ಸಂಜೆ ಟೈಮ್ ಹಚ್ಚಿದ್ರೆ ತುಂಬ ಒಳ್ಳೇದು ಅಂತೇಳಿ ಹಾಂ ತುಂಬ ಸುಮಾರು ಜನ ಕೇಳಿದ್ರು ಅದನ್ನ.
ಹೌದಾ? ಓ, ಏನಂತಾರೆ ಇದು ಕನ್ನಡದಲ್ಲಿ?
ಸೇಜ್ ಅಂತ ಋಷಿ ಎಲೆ.
ಋಷಿ ಎಲೆ. Okay okay. ಒಳ್ಳೆ ಘಮ ಘಮ ಅಂತ ಇದೆ.
ಹಾಂ ಮೇಡಮ್, ಸಂಜೆ ಟೈಮ್ ಹಚ್ಚಿದ್ರೆ ಸಖತ್ ಒಳ್ಳೇದು ಅಂತೇಳಿ ಯಾರೋ ಒಬ್ರು ಡಾಕ್ಟ್ರು ಕೇಳಿದ್ರು ಸಿಗುತ್ತಾ ಅಂತ. ನಾವು ತರಿಸಿ ಮಾಡಿದ್ದು.
ಆಮೇಲೆ ಗೊತ್ತಾಗತ್ತಾ ನಿಮ್ಗೆ ಯಾವ್ದು ಯಾವ್ದು ಗೊತ್ತಾಗತ್ತಾ?
ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಹಾಗೆ ಇಲ್ಲಿ ಕಾಣಿಸ್ತಾ ಇರೋದು ಪಂಚಗವ್ಯದ ದೀಪ. ಅಂದರೆ ಹಸುವಿನಿಂದ ಬರುವಂಥ ಗೋಮೂತ್ರ, ಸಗಣಿ, ತುಪ್ಪ, ಬೆಣ್ಣೆ ಎಲ್ಲದನ್ನು ಬೆರೆಸಿ, ಮೊಸರು ಎಲ್ಲದನ್ನು ಬೆರೆಸಿ ಮಾಡುವಂಥ ದೀಪ ಪಂಚಗವ್ಯದ ದೀಪ. ಇದು ತಾರಾವ್ರತ ತುಂಬ ಜನ ತಗೊಳ್ತಾರೆ. ಈ ದೀಪದಲ್ಲಿ ಶುಕ್ರವಾರ ಅಟ್ಲೀಸ್ಟ್ 2 ದೀಪ ಇಟ್ಟು ಅದರಲ್ಲಿ ತುಪ್ಪದ ಬತ್ತಿನ, ಕಡಲೆ ಬತ್ತಿನ ಇಟ್ಬಿಟ್ಟು ಹಚ್ಚಿದ್ರೆ ಆ ದೀಪನೂ ಉರಿದೋಗುತ್ತೆ. ಬಟ್ ತುಂಬಾ ಒಳ್ಳೆಯದು ಪಂಚಗವ್ಯದ ದೀಪ. ನಮಗೆ ಟ್ರೆಡಿಷ್ನಲಿ ತುಂಬಾ ತುಂಬ ಶ್ರೇಷ್ಠವಾದದ್ದು. ನಾವು ಹಚ್ಚೋ ಬೆಳ್ಳಿ ದೀಪಕ್ಕಿಂತ ಇದು ತುಂಬ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ನಾವು ತುಂಬ ಖುಷಿಯಿಂದ ಅದೆಲ್ಲ ನೋಡಿಕೊಂಡು ಅದರ ಹಿಂದೆ ನೋಡಿ ತಗೊಳ್ಳುವಾಗ ಗೊತ್ತಾಗಲ್ಲ ಎಷ್ಟು ಶ್ರಮ ಇದೆ ಅಂತ. ಈ ವಿಡಿಯೋ ಕಂಪ್ಲೀಟ್ ನೋಡಿ ನಿಮಗೂ ಅರ್ಥ ಆಗುತ್ತೆ.
ಇದನ್ನು ಹಾಕಿ ಉದ್ದಿನ ಕಡ್ಡಿಗೆ ಮತ್ತು ಸಾಂಬ್ರಾಣಿ ಬತ್ತಿಗೆ. ಇಲ್ಲಿ ನೀವು ನೋಡ್ಬೋದು ಲಾವಂಚದ ಬೇರು. ಬೇಸಿಗೆಯಲ್ಲಿ ಇದನ್ನ ಒಂದ್ 2 ಕಡ್ಡಿ ನೀರಲ್ಲಿ ಹಾಕ್ಬಿಟ್ಟು ಮಡಿಕೆಯಲ್ಲಿ ನೀರಲ್ಲೇ ಹಾಕಿ ಕುಡಿದ್ರೆ ತುಂಬಾ ತಂಪಾಗುತ್ತೆ ದೇಹಕ್ಕೆ. ತುಂಬಾ ಜನಕ್ಕೆ ಹೀಟ್ ಇರುತ್ತೆ, ಅವ್ರಿಗೆಲ್ಲ ಬಾಡಿ ಕೂಲಿಂಗ್ ಪ್ರಾಪರ್ಟೀಸ್ ಇರುತ್ತೆ ಇದರಲ್ಲಿ. ತುಂಬಾ ಒಳ್ಳೆ ಘಮ ಘಮ ಇರುತ್ತೆ ಇದು.
ಅದು ಭದ್ರಮುಷ್ಟಿ ಅಂತ, ನಾಗರಮೋತ ಅಂತಾರಲ್ಲ ಅದ್ರ ಪೌಡ್ರ್.
ಇದು ಭದ್ರಮುಷ್ಟಿ. ಎಲ್ಲ ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋಂಥ ವಸ್ತುಗಳನ್ನೇ ನೇಚರಲ್ಲಿ ನಮ್ಮ ಪರಿಸರದಲ್ಲಿ ಏನು ಸಿಗುತ್ತೋ ಅದನ್ನು ತಗೊಂಡೇ ಮಾಡ್ತಾ ಇರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ, ಕೆಮಿಕಲ್ಸ್ ಇಲ್ಲದೆ, ಪ್ರಿಸರ್ವೇಟಿವ್ಸ್ ಇಲ್ಲದೆ ಮಾಡ್ತಾ ಇರೋಂಥ ಗಂಧದ ಕಡ್ಡಿಗಳು ಮತ್ತು ಧೂಪದ ಬತ್ತಿಗಳು, ದೀಪಗಳು. ದೀಪ ಏನಂದ್ರೆ ನಾವು ಶುಕ್ರವಾರ ಎಲ್ಲ ತುಪ್ಪದ ಬತ್ತಿ ಎಲ್ಲ ಹಚ್ತೀವಿ, ಆಮೇಲೆ ಕಾರ್ತಿಕದಲ್ಲಿ ದೀಪಗಳನ್ನ ಹಚ್ತೀವಿ, ದೇವಸ್ಥಾನಗಳಿಗೆ ಹೋಗಿ ದೀಪ ಹಚ್ತೀವಿ. ಅದು ದೀಪ ಪೂರ್ತಿ ಉರಿದೋಗುತ್ತೆ, ಅದರಿಂದ ಪರಿಸರಕ್ಕೂ ಒಳ್ಳೇದು. ಯಾಕಂದ್ರೆ ತುಪ್ಪ ಹಾಕಿರ್ತಾರೆ ಅದರಲ್ಲಿ, ದೇಸಿ ಹಸುವಿನ ಸಗಣಿಯಿಂದನೇ ಮಾಡೋದು.
ಹಾಲು, ಮೊಸರು, ಗೋಮೂತ್ರ,
ಹಾಲು, ಮೊಸರು, ಗೋಮೂತ್ರ, ಹೌದು, ಅದು ಅಷ್ಟು ಒಳ್ಳೇದದು. ಅದಕ್ಕೇನು ಅಂತೀರಲ್ಲ ನೀವು?
ಪಂಚಗವ್ಯ ದೀಪ.
ಪಂಚಗವ್ಯ ದೀಪ. ಪಂಚಗವ್ಯ ಅಂದ್ರೆ 5 ರೀತಿಯ ಒಂದು ಹಸುವಿನ ಪ್ರಾಡಕ್ಟ್ಗಳನ್ನ ಹಾಕ್ಬಿಟ್ಟು ಮಾಡುವಂಥ ದೀಪಗಳು ಪಂಚಗವ್ಯ ದೀಪ. ತುಂಬಾ ಒಳ್ಳೇದು, ನಮ್ಗೆ ಹಚ್ಚೋದ್ರಿಂದನೂ ತುಂಬಾ ಒಳ್ಳೇದದು.
ಇದು ಬೇವಿನ ಎಲೆ. ಮನೇಲಿ ಚಿಕ್ಕ ಚಿಕ್ಕ ಹುಳುಗಳು ಅವು ಕೂಡ ಆಗಲ್ಲ ಈ ಸಾಂಬ್ರಾಣಿ ಬತ್ತಿಗಳನ್ನ ನಾವು ಬಳಸೋದ್ರಿಂದ.
ಹಾಕೋ ಗೋಪಿ ಅದ್ರೊಳಗೆ.
ಬರ್ರಿ ಇಲ್ಲೇ. ಇದು
ಮೇಡಮ್, ಅದನ್ನ ಕುಂಗಿಲಿಯಂ ಅಂತಾರೆ ಅಥವಾ ರೋಸನ್ ಅಂತಾರೆ.
ಹಾ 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 ಸಾಂಬ್ರಾಣಿ ಇದೆ ಅಲ್ವಾ?
ಸಾಂಬ್ರಾಣಿ ಅದು ಸಖತ್ ಚೆನ್ನಾಗಿರುತ್ತೆ ಅದು. ಹಾಕು.
ಇದು ನಾವು ಕೆಂಡಕ್ಕೆ ಹಾಕ್ತೀವಲ್ಲ ಸಾಂಬ್ರಾಣಿ ನೋಡಿ, ನ್ಯಾಚುರಲಿ ನೋಡಿ ನಮ್ಮ ಪರಿಸರದಲ್ಲಿ ಏನೆಲ್ಲ ಸಿಗುತ್ತೆ ಅದನ್ನ ಬಿಟ್ಟು ಇವಾಗೆಲ್ಲ ಅಟ್ರಾಕ್ಷನ್ಗೋಸ್ಕರ ಎಷ್ಟು ವೆರೈಟೀಸ್ ಮಾಡ್ತಾರೆ, ಮಾರ್ತಾರೆ. ಯಾರು ನೋಡಿರ್ತಾರಲ್ವಾ ನಿಜವಾಗ್ಲೂ ಚೆನ್ನಾಗಿ ಮಾಡ್ತಾರೆ ಅಂತ. ಬಿಳಿ ಸಾಸಿವೆ, ಇದು ಬಿಳಿ ಸಾಸಿವೆ. ಇದ್ರದ್ದೊಂದು ವಿಚಾರ ಹೇಳ್ತೀನಿ. ಏನಂದ್ರೆ ಎಷ್ಟೋ ಮನೆಗಳಲ್ಲಿ ದೃಷ್ಟಿಯಾಗಿರುತ್ತೆ, ಆಮೇಲೆ ಎಷ್ಟೋ ಜನರಿಗೆ ಒಂದು ಏನ್ ಹೇಳ್ತಾರೆ ನೆಗೆಟಿವ್ ಎನರ್ಜೀಸ್ ಮನೇಲಿ ಫೀಲ್ ಆಗ್ತಾ ಇರುತ್ತೆ. ಏನೋ ಕೆಟ್ಟದಾಗಿದೆ ನಮ್ಮ ಮನೇಲಿ, ಏನೋ ಆಗಿದೆ, ಯಾವಾಗ್ಲೂ ಒಟ್ಟು ಆತಂಕದಲ್ಲಿರ್ತಾರೆ. ಅಂಥವ್ರು ಈ ಬಿಳಿ ಸಾಸಿವೆನ ಸುಡ್ತಾರೆ. ಸೊ ಇದನ್ನೇನ್ ಮಾಡ್ತಾರೆ, ತಾರಾ ಏನ್ ಮಾಡ್ತಾರೆ, ಇದನ್ನ ಸಾಂಬ್ರಾಣಿ ಬತ್ತಿಗಳಲ್ಲಿ ಬಿಳಿ ಸಾಸಿವೆನ ಬೆರೆಸೋದ್ರಿಂದ ನಮ್ಮ ಮನೆಗೆ ಯಾವುದೇ ನೆಗೆಟಿವ್ ಎನರ್ಜಿ ಒಳಗಡೆ ಬರಲ್ಲ. ಅದು ಬೆನಿಫಿಟ್ ಇರೋದು. ಬಿಳಿ ಸಾಸಿವೆ ಆಕ್ಚುಲಿ ತುಂಬಾ ಒಳ್ಳೇದು ದೃಷ್ಟಿ ದೋಷ ನಿವಾರಣೆಗೆ. ಹಾಗೆ ನಿಮ್ಗೆಲ್ಲ ರೀಸೆಂಟಾಗಿ ಹೇಳಿದೆ, ದೇಸಿ ಹಸುವಿನ ಸಗಣಿಯಿಂದ ತಾರಾ ಈಗ ನಮ್ಮ ಅಗ್ನಿಹೋತ್ರಕ್ಕೆ ಬೆರಣಿನ ಮಾಡ್ಕೊಡ್ತಾರೆ. ನೋಡ್ಬೋದು ಕೇಕ್ಸು. ಎಷ್ಟು ಕತಾರ ಬೆಲೆ ಇದಕ್ಕೆ?
ಮೇಡಮ್ 250 ರೂಪಾಯಿ, 220 ಪೀಸ್ ಬರ್ತವೆ 1 ಕೆಜಿಗೆ.
1 ಕೆಜಿಗೆ 250 ರೂಪಾಯಿ, 220 ಪೀಸ್ ಬರುತ್ತಂತೆ ಇದನ್ನ ತೂಕ ಮಾಡಿದಾಗ. ಸೊ ಆರಾಮಾಗಿ ಕೊಡ್ಬೋದು ನೋಡಿ.
ಸುಮಾರು 6 ತಿಂಗಳು
6 ತಿಂಗಳು ಬರುತ್ತೆ. ಹೌದು, ಒಂದು 6 ತಿಂಗಳು ಬರುತ್ತೆ. ಅಗ್ನಿಹೋತ್ರ ತುಂಬಾ ಕಡಿಮೆ ಬೆಲೆಯಲ್ಲಿ ತುಂಬಾ ಜಾಸ್ತಿ ಒಳ್ಳೇದನ್ನ ಪಡ್ಕೊಳ್ಳೋ ಅಂತ ಒಂದು ಹೋಮ ಅಂತಾನೆ ಹೇಳ್ಬೋದು. ತಾರನ ಹತ್ರನೂ ಸಿಗುತ್ತೆ ಬೆರಣಿ. ಯಾರಿಗಾದ್ರೂ ಬೇಕಾದ್ರೆ ತಾರನ ಕಾಂಟ್ಯಾಕ್ಟ್ ಮಾಡಿ.
ತುಪ್ಪ ಖಾಲಿಯಾಗಿದೆ, ಬೆಣ್ಣೆ
ಅಲ್ಲಿ ಊರಿಂದ ತರ್ತಾರಾ ಏನು ಕೊಡ್ತಾರಾ?
ಇಲ್ಲಿ ತಂದು ಕೊಡ್ತಾರೆ ಮೇಡಮ್. ವಾರಕ್ಕೊಂದೊಂದ್ಸರಿ ಕೂಡಿಟ್ಟು ಕೂಡಿಟ್ಟು ಕೊಡ್ತಾರೆ ಅವರು.
ಓ, ಇದು ಸಗಣಿ ಎಲ್ಲ
ಸಗಣಿ ನಮ್ಮ ಹಸುದೆ.
ನಿಮ್ಮ ಹಸುದೇ ಇದೆಯಾ?
ಹಾಂ, ದೇಸಿ ಹಸು.
ಹಸು ನೋಡೋಣ.
ಹಸುನೇ ತಂದ್ರು ಅಣ್ಣ. ಮೊದಲು ನಾನು ಅಲ್ಲಿಂದ ತಂದ್ಕೊಡ್ದೆ.
ಹೌದು, ಅದೇ ನನಗೆ ಗೊತ್ತಿತ್ತು.
ಇವರೇ ತಂದು ಕೊಡ್ತಿದ್ವಿ ಮೇಡಮ್, ಅಲ್ಲಿಂದ ತಂದು.
ಹೌದು ಹೌದು, ಹೇಳಿದ್ರಿ ನೀವು ಸ್ಟಾರ್ಟಿಂಗ್ ಇದು ಮಾಡಿದಾಗ.
ಹಾಂ,
ಈಗ ಮನೆಗೂ ಅದು ಇದ್ರೆ ಮತ್ತೆ ನಿಮ್ಗೆ ಹಾಲು ಮೊಸರು ಆಗತ್ತೆ.
ಹೌದು ಮೇಡಮ್, ಹೌದು.
ಇಲ್ಲಿ ನೋಡ್ಬೋದು, ದೇಸಿ ಹಸುವಿನ ಬೆಣ್ಣೆ. ಈ ಕಲರ್ ನೋಡಿದ್ರೆ ಹೇಳ್ಬೋದು ನಾವು ದೇಸಿ ಹಸುವಿನ ಬೆಣ್ಣೆ. ಇದ್ರ ತುಪ್ಪ ಅಂತ ತುಂಬಾ ಘಮಘಮವಾಗಿರುತ್ತೆ. ಈ ತುಪ್ಪದಿಂದನೇ ಆಕ್ಚುಲಿ ನೀವು ಅನ್ಕೋತೀರಾ ಒಂದು ಪ್ಯಾಕೆಟ್ ಕೋನ್ ತಗೊಳ್ಳುವಾಗ ಇಷ್ಟು ದುಡ್ಡ ಅಂತ. ಯಾರೀ ಒಳ್ಳೆ ತುಪ್ಪ ಹಾಕ್ಬಿಟ್ಟು ಮಾಡ್ಕೊಡೋರು ಯಾರಿದ್ದಾರೆ ಇವಾಗ? ಅದರಲ್ಲೂ ದೇಸಿ ಹಸುವಿನ ತುಪ್ಪ ಹಾಕಿದ್ರೇನೆ ಅದ್ರ ಬೆನಿಫಿಟ್ ನಿಮಗೆ ಸಿಗೋದು. ಸೊ ದೇಸಿ ಹಸುವಿನ ತುಪ್ಪ ಈ ಹಳ್ಳಿಗಳಲ್ಲಿ ಇರೋ ದೇಸಿ ಹಸುಗಳನ್ನ ಹುಡುಕಿ ಅವ್ರ ಮನೆಯಿಂದನೂ ಕಲೆಕ್ಟ್ ಮಾಡಿ, ಯಾಕಂದ್ರೆ ಒಂದೇ ಒಂದು ಹಸು ತಾರಾ ಅವ್ರ ಮನೇಲಿರೋದು, ಅದು ಒಂದು ಹಸುವಿಂದ ಬೆಣ್ಣೆ ತುಪ್ಪ ಸಾಕಾಗಲ್ಲ. ಇದು ನೋಡಿ ಹೇಳ್ಬೋದು, ಇದರಿಂದ ತುಪ್ಪ ಮಾಡ್ಕೊಂಡು ಅವರು ಬಳಸಿ ನಮ್ಗೆ ಸಾಂಬ್ರಾಣಿ ಬತ್ತಿಗಳನ್ನ ಮಾಡ್ಕೊಡ್ತಾ ಇದ್ದಾರೆ.
ಸೊ ಶ್ರಮ ತುಂಬಾ ಇದೆ, ಆ ಶ್ರಮಕ್ಕೆ ನಾವು ಬೆಲೆ ಕೊಡೋಕ್ಕಾಗಲ್ಲ. ತಗೊಳ್ಳುವಾಗ ಅನ್ಸುತ್ತೆ ನಮ್ಗೆ, ಅಯ್ಯೋ ಇದು ದುಬಾರಿ ಆಯ್ತು, ಇಷ್ಟಕ್ಕೆ ಇಷ್ಟ ಅನ್ನಂಗೆ ಎಷ್ಟೋ ಜನ ಕೇಳ್ತಾರೆ. ಆದ್ರೆ ಅದ್ರ ಹಿಂದೆ ಎಷ್ಟು ಕಷ್ಟ ಇರುತ್ತೆ ಅಂತ ನಾವೇ ಯೋಚನೆ ಮಾಡ್ಬೇಕು.
ಇದು ತಾರಾ ಅವರ ಮನೆಯಲ್ಲಿರೋ ದೇಸಿ ಹಸು, ಒಂದೇ ಒಂದು ಹಸು. ಇದರ ಸೆಗಣಿಯಿಂದಲೇ ಅವರು ಬೆರಣಿ ಮಾಡಿ ನಮಗೆ ಅಗ್ನಿಹೋತ್ರ ಕಳಿಸ್ಕೊಡ್ತಾರೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕಾಮಧೇನುನ ದೇವರು ಅಂತ ಪೂಜೆ ಮಾಡ್ತೀವಿ. ಈ ಕಾಮಧೇನು ತಾರಾ ಅವ್ರ ಮನೆಯಲ್ಲಿದೆ. ನಾನು ಮಾಡಿದ ಮಿಸ್ಟೇಕ್ ಅಂದರೆ ಇದರ ಹೆಸರು ತಿಳ್ಕೊಳ್ದೇ ಬಂದುಬಿಟ್ಟೆ. ತಾರನ ಕೇಳಿದ್ರು ಹೇಳ್ತಾಯಿದ್ರು, ಬಟ್ ವಾಯ್ಸ್ ಓವರ್ ಮಾಡ್ತಾ ಮಾಡ್ತಾ ನೆನಪಾಯಿತು, ಅರರೇ ಇದ್ರ ಹೆಸರು ಕೇಳ್ಕೊಂಡು ಬರಲಿಲ್ವಲ್ಲ ನಾವು ಅಂತ. ಇದು ತಾರಾ ಅವರ ಮನೆಯ ಹಸು, ಅವರ ಮನೆಗೆ ಪಾಲಿಗೆ ಕಾಮಧೇನುನೇ.
ಕ್ಲೀನಾಗಿ ಹೆಂಗಿರುತ್ತೋ.
ಹೌದು, ಹಂಗೆ ಇರುತ್ತೆ. ಆಮೇಲೆ ಊದಿನ ಕಡೆನೂ ಅಷ್ಟೇ.
ಹಾ,
ಇಲ್ಲಿ ನೋಡಿ, ತಟ್ಟೆ ತುಂಬಾ ಪಚ್ಕರ್ಪೂರ ಗಮ್ ಅಂತ ಇದೆ. ನಾವು ಯಾವ್ದೋ ದೇವಸ್ಥಾನಕ್ಕೆ ಹೋಗಿದೀವಿ ಅನ್ನೋ ಫೀಲಿಂಗ್ ಬರುತ್ತೆ ಪಚ್ಕರ್ಪೂರ ಮಾತ್ರ. ಈ ಪಚ್ಕರ್ಪೂರನ ಬೆರೆಸೋದ್ರಿಂದ ತಾರ ಹೇಳ್ತಾ ಇರೋದು, ಕಟ್ಟೆ ಮೇಲೆ ಇಟ್ರೆ, ಒಂದು ಪ್ಲೇಟಲ್ಲಿ ಇಟ್ಟರು ಕೂಡ, ಬಟ್ ಇದಕ್ಕೆ ಯಾವುದೇ ರೀತಿ ಕಪ್ಪಾಗಲ್ಲ, ಹಾಗೆ ಅಂಟ್ಕೊಳ್ಳಲ್ಲ.
ಬತ್ತಿ ಹಚ್ದಾಗ ಕಪ್ಪಾಗ್ತದೆ, ತುಪ್ಪ ಇರುತ್ತಲ್ಲ ಮೇಡಮ್, ಕಪ್ಪಾಗ್ತದೆ. ಇದು ಬರೀ ಪಚ್ಚಕರ್ಪೂರ ಹಚ್ದಾಗ ನೆಲ ಕಪ್ಪಾಗಲ್ಲ.
ಹಾ ಹಾ
ಈಗ ಕೆಲವರು ಕೇಳಿದ್ರು ಕಪ್ಪಾಗುತ್ತಲ್ಲ ಏನಕ್ಕೆ ಅಂತ. ತುಪ್ಪ ಇರುತ್ತೆ, ಜಿನುಗುತ್ತಲ್ಲ ಮೇಡಮ್, ಕಪ್ಪಾದೇ ಆಗುತ್ತೆ.
ಹೌದೌದೌದೌದು,
ಬಟ್ ಹೊಗೆ ಬರಲ್ಲ, ಕಪ್ಪು ಹೊಗೆ ಇದು ಬರಲ್ಲ.
ಬರಲ್ಲ.
ತಾರಂಗೆ ಹೇಳಿದೆ, ತಾರಾ ಸಾಂಬ್ರಾಣಿ ಬತ್ತಿ, ಧೂಪದ ಬತ್ತಿ ಅಥವಾ ಅಗರಬತ್ತಿ ಅಂದರೆ ಗಂಧದ ಕಡ್ಡಿ ಏನಾದರೂ ಒಂದು ಮಾಡಿ ತೋರಿಸಿ, ನಮ್ಮ ವೀಕ್ಷಕರಿಗೂ ಕುತೂಹಲ ಇರುತ್ತೆ ಅಂದಿದ್ದಕ್ಕೆ, ಮೇಡಮ್ ನಾನು ಕಲಿಸ್ತಾ ಇರ್ತೀನಿ, ಅಷ್ಟರಲ್ಲಿ ನಮ್ಮ ತೋಟ ಮನೆ ಹಿಂಭಾಗದಲ್ಲೇ ಇದೆ, ನೋಡ್ಕೊಂಡು ಬನ್ನಿ ಅಂದರು. ಅವ್ರ ತಮ್ಮನ್ನು ಕರ್ಕೊಂಡು ಅವರ ಮನೆಯವರ ಜೊತೆಗೆ ನಾನು ನಮ್ಮ ಮನೆಯವರು ಅವ್ರ ತೋಟ ನೋಡ್ಲಿಕ್ಕೆ ಹೋದ್ವಿ. ಲಿಟ್ರಲಿ ಮನೆಯ ಹಿಂಭಾಗದಲ್ಲೇ ಇತ್ತು. ಒಂದು ಅರ್ಧ ಎಕರೆ ಅಡಿಕೆ ಕಟ್ಟಿದ್ದಾರೆ. ತುಂಬ ಸಮೃದ್ಧಿಯಾಗಿದೆ ಅಲ್ಲೆಲ್ಲ ತೋಟಗಳು, ನೋಡಲಿಕ್ಕೆ ಒಂದು ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಏನಂದರೆ ತುಂಬ ತೋಟ ಗದ್ದೆ ಎಲ್ಲ ಇಟ್ಕೊಂಡಿರೋಂಥ ಶ್ರೀಮಂತರಲ್ಲ, ಆದರೆ ಇರೋದ್ರಲ್ಲಿ ಎಷ್ಟು ತೃಪ್ತಿಯಾಗಿ ಬದುಕ್ತಾ ಇದ್ದಾರೆ ಅಂತಂದರೆ ಹ್ಯಾಟ್ಸ್ ಆಫ್ ಅವರ ಯಜಮಾನರಿಗೆ. ನಾವು ಇಲ್ಲಿ ನನ್ನ vlog ಮೂಲಕನೇ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಧನ್ಯವಾದ ಸರ್. ತಾರಾ ಅವರ ಬೆನ್ನೆಲುಬು ಅಂದರೆ ಅವರ ಮನೆಯವರು. ತಾರಾ ಏನೇ ಮಾಡ್ತೀನಿ ಅಂದರು ತಾರಾ ಹೇಳ್ತಾರೆ, ಮೇಡಮ್ ಅವ್ರು ಒಂದು ದಿನ ಇಲ್ಲ ಅಂದರೆ ಕೈಕಾಲು ಆಡಲ್ಲ, ನನಗೆ ಏನು ಮಾಡಬೇಕು ಅಂತ ಅಷ್ಟು ಸಪೋರ್ಟ್ ಮಾಡ್ತಾರೆ. ತಾರಾ ಏನೇ ಮಾಡಬೇಕು ಅಂದರೆ ಅದಕ್ಕೆ ಬೇಕಾದಂಥ ಮೆಷಿನರಿಗಳನ್ನ ರೆಡಿ ಕೊಡ್ತಾರೆ. ಯಾಕಂದರೆ ಕಷ್ಟಪಡ್ತಾಳೆ ನನ್ನ ಹೆಂಡತಿ ಅಂದ್ಕೊಂಡು ಇಡೀ ಕುಟುಂಬ, ಅವ್ರ ತಮ್ಮಂದರು, ಮಕ್ಕಳು ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ನಮ್ಮ ಈವೆಂಟ್ ಇತ್ತು ಅಂದರೆ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ, ಎಲ್ಲ ಊರಿಗೂ ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ನಾವು ನೋಡಿದ್ದೀವಿ. ಅಲ್ಲಿ ಹೋದ ತಕ್ಷಣ ಎಲ್ಲರೂ ಮಾತಾಡಿಸಿ ಒಂಥರ ಚಿರಪರಿಚಿತರು, ತುಂಬ ಖುಷಿ ಆಯ್ತು ಎಲ್ಲರೂ ಮೀಟ್ ಮಾಡಿ ಮಾತಾಡಿಸಿ. ಅವ್ರ ಯಜಮಾನ್ರಿಗೆ ಸ್ಪೆಷಲಿ ನಿಜವಾಗ್ಲೂ ತಾರಾ ಹೇಳೋದೇನು, ನಮ್ಮನೆಯವರು ಬರುವಾಗ ಹೇಳ್ತಾಯಿದ್ರು ಎಷ್ಟು ಸಪೋರ್ಟ್ ಮಾಡ್ತಾರೆ, ನಿಜವಾಗ್ಲೂ ತಾರಾ ಪುಣ್ಯ ಮಾಡಿದರು ಇಂಥ ಕುಟುಂಬದಲ್ಲಿ ಇರೋಕ್ಕೆ ಅಂತ. ಅವ್ರು ಬೇರೆ ಯಾರು ಅಲ್ಲ, ತಾರಾ ಅವರ ಸೋದರ ಮಾವ, ಅವರ ಅಮ್ಮನ ತಮ್ಮ, ಅಮ್ಮನ ತಮ್ಮನಿಗೇನೆ ಮದುವೆ ಮಾಡಿಕೊಟ್ಟಿರೋದ್ರಿಂದ ಮನೆಯಲ್ಲಿ ಅವ್ರ ಅಜ್ಜಿನೇ ಇದ್ದರು. ಸೊ ತಾರಂಗೆ ಎಲ್ಲರೂ ತೀರಾ ಹತ್ತಿರದವರು, ಆ ಅಜ್ಜಿ ಮನೆಯಲ್ಲೇ ತಾರಾ ಮದುವೆ ಮಾಡ್ಕೊಂಬಂದಿರೋದ್ರಿಂದ ತಾರಂಗೂ ಅದೊಂದು ರೀತಿ ಸಲಿಗೆ ಅಂತ ಇರುತ್ತೆ. ತುಂಬ ಖುಷಿಯಾಗಿ ತಾರಾ ಅಲ್ಲಿ ಜೀವನನೂ ಮಾಡ್ತಾಯಿದ್ದಾರೆ, ಹಾಗೆ ತಾನು ಹೆಣ್ಣಾಗಿ ಏನಾದರೂ ಒಂದು ಸಾಧಿಸ್ಬೋದು ಅಂತ ಮಾಡ್ತಾಯಿದ್ದಾರೆ. ಇಬ್ಬರು ಮುತ್ತಿನಂಗೆ ಮಕ್ಕಳು, ದೊಡ್ಡವನು SSLC ಓದ್ತಾ ಇದ್ದಾನೆ, ಇನ್ನು ಚಿಕ್ಕವನು ಪ್ರೈಮರಿ. ಈ ರೀತಿ ತಾರನ ಬದುಕು. ಈ ಬದುಕಲ್ಲಿ ನಮ್ಮ gayu's glitz ಫ್ಯಾಮಿಲಿಯಲ್ಲಿ ಏನಾದರೂ ಮಾಡಬೇಕು ಅಂತ ಸೇರಿಕೊಂಡಾಗ ಶುರುವಾಗಿದ್ದು ಗಂಧದ ಕಡ್ಡಿ, ಧೂಪದ ಬತ್ತಿ.
ಸೊ ತಾರಾ ಗಂಧದ ಕಡ್ಡಿ ಮಾಡಿ ತೋರಿಸ್ತಾರೆ ಹೇಗೆ ಮಾಡ್ತಾರೆ ಅಂತ. ಮುಂಚೆ ಎಲ್ಲ ಕೈಯಲ್ಲೂ ಹೊಸೆಯೋರು, ಇಲ್ಲ ಅಂತಲ್ಲ, ಇವಾಗ ಒಬ್ಬರೇ ತಾರಾ ಒಬ್ಬರೇ ಮಾಡೋದು ಇದನ್ನು ಪೂರ್ತಿ. ಹಾಗಾಗಿ ಈಗ ಮೆಷಿನ್ ಹೆಲ್ಪ್ ತಗೊಂಡು ಮಾಡ್ತಾರೆ. ನೋಡೋಣ ಇವಾಗ ಹೆಂಗೆ ಮಾಡ್ತಾರೆ ಅಂತ. ಏನು ಕಡ್ಡಿ ಥರ ಅದು?
ಹಾಂ ಮೇಡಮ್, ಬಿದ್ರಿಂದ ಇದು.
ಬಿದ್ರಿಂದಲ್ಲ. ಹಾಂ, ನೆಕ್ಸ್ಟ್ ಬೇರೆ ಏನಾದ್ರು ಟ್ರೈ ಮಾಡ್ಬೇಕು ನಾವಲ್ಲ.
ಅದೇ ಹೌದು ಮೇಡಮ್, ಸಿಗಿದ್ ನಾನು ಸರ್ಚ್ ಮಾಡ್ತಾ ಇದ್ದೀನಿ, ಬೇರೆದು ಯಾವುದಾದ್ರೂ ಕಡ್ಡಿ ಸಿಗುತ್ತಾ?
ಹ್ಞೂ ಹಾಂ, ಅದ್ರೊಳಗೆ ಏನು ಇಟ್ಟಿದ್ದೀರಾ? ಓ, ತುಂಬಿದ್ದೀರಾ?
ಹೌದು, ಹಾಂ, ಇದ್ರೊಳಗಡೆ
ತೋರಿಸ್ಬೇಕಿತ್ತು. ಹಾಂ, ಏನೇನು ಮಿಕ್ಸ್ ಮಾಡಿದ್ದೀರಾ ಥರ?
ಮೇಡಮ್ ಸಗಣಿ, ತುಪ್ಪ ಮತ್ತು ಗುಗ್ಗುಳ ಐತಲ್ಲ ಅದು, ಪಚ್ಚಕರ್ಪೂರ, ಸಾಂಬ್ರಾಣಿ, ಸಗಣಿ,
ಹಾಂ ಹ್ಞೂ ಹ್ಞೂ ಓಕೆ. ಹ್ಞೂ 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 ನೀರಲ್ಲಿ ಕಲಸಿದ್ರಾ?
ನೀರಲ್ಲೇ ಕಲಿಸ್ತೀವಿ.
ಓಕೆ. ಹಾಂ ಹಾಂ. ಮತ್ತು ಒಣಗಬೇಕಾ ಇದು?
ಹೌದು ಮೇಡಮ್, ಒಣಗಬೇಕು. 2 ದಿನ ಒಣಗಿಸ್ಬೇಕು.
2 ದಿನ ಒಣಗಿಸ್ಬೇಕಾ?
ಹಾಂ, 2 ದಿನ ಒಣಗಿಸ್ಬೇಕು ಬಿಸಿಲಲ್ಲಿ.
ಓ ಹೋ ಹೋ. ಹ್ಞೂ ಹ್ಞೂ
ಅದು ಹಂಗೆ ಅದ್ದಿನೇ ಇಡಬೇಕು, ಇಲ್ಲ ಅಂತಂದರೆ ಅದು ಅಂಟ್ಕೊಂಡ್ಬಿಡ್ತದೆ, ಆ ಥರ ಆಗ್ತಿರ್ತವೆ.
ಇದು ವೇಸ್ಟು, ಮತ್ತೆ ಮತ್ತೆ ಹಾಕ್ಬೋದಲ್ಲ? ಹ್ಞೂ
ಮತ್ತೆ ಹಾಕ್ಬೇಕು.
ಹ್ಞೂ, ಪರವಾಗಿಲ್ಲ. ಇದೆಲ್ಲ ಹುಡುಕಿದ್ದೀರಾ ಮಿಷಿನ್ನು? ಹಾಂ, ಹೌದಾ?
ಗ್ರೀಸ್ ಗನ್ ಅದು.
ಅವ್ರು ಬಂದಾರಲ್ಲ ಹಂಗಂತಾರೆ, ಕಸದಿಂದ ರಸ ಮಾಡಿದ್ದೀರಾ, ಕಸದಿಂದ ರಸ ಮಾಡಿದ್ದೀರಾ.
ಇದು ಸರ್ದು ಐಡಿಯಾನಾ?
ಹಾಂ,
ಪರವಾಗಿಲ್ಲ, ನಿಮಗೆ ಗೊತ್ತಾಯ್ತು.
ಯೋಚನೆ ಮಾಡಿ ಮಾಡಿ ಮಾಡ್ದೆ ಅದೆಲ್ಲ ನಿಮಗೆ.
ಕೈಯಲ್ಲಿ ಬರಲೇ ಇಲ್ಲ ಮೇಡಮ್. ಫಸ್ಟ್ ಟೈಮ್ ಮಾಡಬೇಕಾರೆ ಕೈಯಲ್ಲಿ ಹಿಂಗೆ ಹೊಸೆಯಕ್ಕೆ ಬರೋದೇ ಇಲ್ಲ.
ಹಾಂ ಹಾಂ.
ಅದು
ಓಹೋ. ಹ್ಞೂ,
ತರಿ ತರಿ ಇರುತ್ತಲ್ಲ, ಜಾಸ್ತಿ ಗಮ್ ಹಾಕಿದ್ರೆ ಅದು ಉರಿಯೋದಿಲ್ಲ, ಕೆಮಿಕಲ್ ಏನೂ ಹಾಕಿರಲ್ಲ, ಉರಿಯೋದಿಲ್ಲ.
ಹೌದು ಹೌದು ಹೌದು.
ಏನಾದರೂ ಅಂಟು ಬರೋಂಥದ್ದು ಹಾಕಿದ್ರೆ ಜಾಸ್ತಿ.
ಹ್ಞೂ, ಒಳ್ಳೆ ಐಡಿಯಾ ಮಾಡಿದ್ದೀರಾ. ನಿಮ್ಮದು ಕಡ್ಡಿಗಳು ಮಾತ್ರ ಎಷ್ಟು ದಪ್ಪ ಇರೋದು, ಬೇರೆ ಎಲ್ಲಿ ಕೊಂಡ್ಕೊಂಡು ತೆಳ್ಳಗಿರ್ತವೆ.
ಸಣ್ಣ ಇದ್ರೆ ಸ್ವಲ್ಪ ಅದು ಉರಿಯೋದು ಕಡಿಮೆ.
ಕಡಿಮೆ ಕಡಿಮೆ.
ಕಟ್ ಆಗ್ತದೆ.
ಹೌದು
1 ಅವರ್ ಉರಿಯುತ್ತೆ ಮೇಡಮ್ ಇದು.
ಇನ್ನೂ ಸ್ವಲ್ಪ ದಪ್ಪ ಇತ್ತು, 6 mm ಬಂದಿತ್ತು.
ಹೌದು. ಹ್ಞೂ ಹ್ಞೂ, ಹೌದು ಹೌದು.
ಅದು ಜಾಸ್ತಿ ಹೊಗೆ ಜಾಸ್ತಿ ಆಗ್ತದೆ ಅಂತ ಮತ್ತೆ 5 mm ಮಾಡಿದೆ.
ಇಲ್ಲ, ಇದೇ ಚೆನ್ನಾಗಿದೆ ಸರ್, ಕರೆಕ್ಟ್ ಇದೆ ಸೈಜು.
ಇದು ಮೀಡಿಯಮ್.
ಇದು ಯಾಕೆ ಹಚ್ತೀರ ಸರ್? ಇದೆಯಾ ಪೌಡ್ರ್?
ಒಂದಕ್ಕೊಂದು ಕಚ್ಕೊಂತವೆ ಅಂತ.
ಒಂದಕ್ಕೊಂದು ಕಚ್ಕೊಂತದೆ ಅಂತ ಹಸಿ ಇರುತ್ತಲ್ಲ.
ಹಾಂ ಹಾಂ ಹಾಂ, ಅದೇ.
ಮಿಷಿನ್ ಆದ್ರೆ ಡ್ರೈ ಆಗಿ ಬಂದ್ಬಿಡುತ್ತೆ, ಇದು ಮಿಷಿನ್ ಅಲ್ಲಲ್ಲ.
ಹೌದು. ಹ್ಞೂ. ಓ, ಇದನ್ನು ಕೆಲಸನೇ.
ಹೌದು ಮೇಡಮ್, 1 kg ಮಾಡ್ಬೇಕಂದ್ರೆ ಎಷ್ಟೊಂದು ದುಡ್ಡು ಇವಾಗ. ಒಂದ್ ದಿನದ ಕೆಲಸ ಎಲ್ಲ ಪೂರ್ತಿ ಇಲ್ಲ.
ಹೌದು ಹೌದು ಹೌದು.
ಒಂದು ಸ್ವಲ್ಪ ಅಡ್ಜಸ್ಟ್ ಆಗತ್ತಕ್ಕ ಮೇಡಮ್, ಆ ಥರ ಎಲ್ಲ ಏನು ಬರಲ್ಲ, ಅದು ಏರ್ ಇರುತ್ತಲ್ಲ ಅದರಲ್ಲಿ, ಹಂಗಾಗಿ ಬರ್ತಾ ಇರ್ತದೆ.
ಆಮೇಲೆ ಚೆನ್ನಾಗಿ ಬಂದ್ಬಿಡುತ್ತೆ, ಆಮೇಲೆ ಚೆನ್ನಾಗಿ ಬಂದ್ಬಿಡುತ್ತೆ.
ಅದೊಂದು ಸ್ವಲ್ಪ ರಬ್ಬರ್ ಹಾಕ್ಬೇಕು, ಟೈಟ್ ಮಾಡಿದ್ರೆ ಬಂದ್ಬಿಡ್ತದೆ.
ಅದು ಹಿಂದಗಡೆ ರಬ್ಬರ್ ಹಾಕ್ಬೇಕಾಗಿತ್ತು.
ಕನಕಿನ ಎಲ್ಲ ತಾರ ಮಾಡಿಸ್ಕೊಂಡು.
ಅವ್ರಿಲ್ಲ ಅಂದ್ರೆ ನಂಗೆ ಕೈ ಕಾಲೇ ಆಡೋದಿಲ್ಲ.
ದೊಡ್ಡವನ್ ಏನು ಓದ್ತಿದ್ದಾನೆ ಇವಾಗ?
10th madam.
10th ಅಲ್ಲ?
ಅವನ ಕೈಗೆ ಸಿಕ್ಕದೇ ಇಲ್ಲ ಮೇಡಮ್. ಬೆಳಗ್ಗೆ ಹಾಂ, ಬೆಳಗ್ಗೆ 8 ಗಂಟೆಗೆ ಹೋದರೆ ಸಂಜೆ ಇನ್ನು 6 ಗಂಟೆಗೆ ಬರ್ತಾನೆ.
ಈಗ ಎಕ್ಸಾಮ್ಸ್ ಪ್ರಿಪರೇಟರಿ ಶುರು ಆಗಿರ್ಬೇಕೇನೋ ಅವಲೇ.
ಇದು ವೇಸ್ಟ್ ಏನೇ ಇದು.
ಚೆನ್ನಾಗಿ ಓದ್ತಿದ್ದಾನ?
ಹಾಂ ಮೇಡಮ್, ಪರವಾಗಿಲ್ಲ, ಚೆನ್ನಾಗಿ. ಏನಂದ್ರೆ ಇವಾಗ ಸ್ವಲ್ಪ
ಗೌರ್ಮೆಂಟ್ ಸ್ಕೂಲಾ?
ಇದರಲ್ಲೇ ದೊಡ್ಡದು ಸಿಗುತ್ತೆ ನಾನು ನೋಡ್ಬೇಕಿದ್ ಗನ್ನು.
ಇಲ್ಲ ಅದೇ.
ಇಷ್ಟೇ ಸರ್ ಬರೋದು ದೊಡ್ಡದು.
ಅಲ್ಲ
ಹ್ಞೂ, ಇದು 1 ಕೆಜಿದು.
ಅಲ್ಲ ಅಲ್ಲ, ಈ ಲಾರಿಗಳಿಗೆಲ್ಲ ರೋಡಲ್ಲಿ ನಿಂತು ಹೊಡಿತಾರಲ್ಲ, ಅದನ್ನ ನೀವು ಯೂಸ್ ಮಾಡಿದರೆ.
ಹ್ಞೂ ಹ್ಞೂ, ಅದನ್ನು ಯೂಸ್ ಮಾಡಿಲ್ಲ ಅದಕ್ಕೆ. ಇಲ್ಲ, ಇದು ದೊಡ್ಡದು ಮಿಷಿನೇ ತಗೊಳೋಣ ಅಂತ ಮಾಡಿದ್ವಿ.
ಹಾಂ.
ಅದು ಎರಡು ಏಳು ಬಂದವ್ರೆ ದಾವಣಗೆರೆಯಲ್ಲೇ.
ಹ್ಞೂ. ಹೌದಾ?
ಹ್ಞೂ, ಅಲ್ಲಿ.
ನೋಡಿ ಬಂದ್ರ ಅವತ್ತು ಪೌಡ್ರ್ ಮಾಡೋದು?
ಹಾಂ ಹೌದು, ಪೌಡ್ರ್ ಮಾಡೋದು ಮಿಕ್ಸ್ ಮಾಡೋದೆಲ್ಲ ನೋಡಿ ಬಂದು ಅವರು ನೋಡೋದು ನಾನು
ಹ್ಞೂ, ಹೋದ ವಾರನೇ ಕಳಿಸ್ಬೇಕಾಗಿತ್ತು, ಯಾಕೋ ಬಂದಿಲ್ಲ. ನಾಳೆ ನಾಡಿದ್ದು.
ಮೊನ್ನೆ ಈವೆಂಟಿಗೆ ಬಂದಾಗ ಹೋಗಿ ಬಂದರು.
ಹೌದಾ?
ಯಾರೋ ಹೇಳಿದ್ರಂತೆ ಇದೆ ಬನ್ರಿ.
ಪಾಪ ಅವರು ತುಂಬ.
ನೋಡಿದ್ರಲ್ಲ, ಒಂದು ಗಂಧದ ಕಡ್ಡಿ ಮಾಡಲಿಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಅಂತ. ಇದೇ ರೀತಿ ಇಡೀ ದಿನ ಕುತ್ಕೊಂಡು ತಾರಾ ಗಂಧದ ಕಡ್ಡಿ ಮಾಡಿದ್ರೆ ಒಬ್ಬರಿಗೆ ಕಳಿಸುವಷ್ಟು ಒಂದು ಪ್ಯಾಕೆಟಷ್ಟು ಗಂಧದ ಕಡ್ಡಿನ ಮಾಡ್ಕೋಬೋದು. ಅದರಲ್ಲಿ ಮನೆ ಕೆಲಸ ಮಾಡಿಕೊಂಡು ಮಕ್ಕಳನ್ನ ಶಾಲೆಗೆ ಕಳಿಸಿ ಕೂತ್ಕೊಂಡು ಮಾಡೋದು, ಮಾಡುವಾಗ ಇಷ್ಟೇ ಸಾಧ್ಯ ಆಗುತ್ತೆ. ಈಗ ತಾರಾ ಧೂಪದ ಬತ್ತಿ ಹೇಗೆ ಮಾಡ್ತಾರೆ ಅಂತ ನೋಡಿ. ಅವರು ಒಂದಷ್ಟು ಹೊಸ ಸಿರಿಂಜ್ಗಳನ್ನು ತಂದು ಇಟ್ಕೊಂಡಿದ್ದಾರೆ. ಅದನ್ನು ನನ್ನ ಎದುರುಗಡೆ ಪ್ಯಾಕೆಟ್ ಓಪನ್ ಮಾಡಿ ತೋರಿಸಿದ್ರು, ಮ್ಯಾಮ್ ಪೂಜೆಗೆ ಬಳಸೋದ್ರಿಂದ ಈ ರೀತಿ ನಾವು ಮಾಡ್ತೀವಿ ಅಂತ ಕಟ್ ಮಾಡಿ ಮಾಡ್ತಾರೆ. ಇದಕ್ಕೆ ನಾನು ಹೇಳಿದೆ ತಾರಾ ಬೇರೆ ಏನಾದರೂ ಮೆಷಿನರೀಸ್ ತೊಗೋಬೋದಂದರೆ ತುಂಬ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಅದಕ್ಕೆ ಒಂದು ಚಿಕ್ಕ ಸಾಧನನೇ
ನಿಮ್ಮ ಅಕ್ಕ ಫೋನ್ ಮಾಡಿದಾಗ ಹೆಂಗ್ ಮಾಡ್ಬೇಕು ಮೇಡಮ್ ಅಂಟುತ್ತಿಲ್ಲ, ಅಲ್ಲಿಂದ ಶುರು ಆಗಿದ್ದದು.
ಅದನ್ನ ತೋರಿಸ್ಲೇ ಇಲ್ವಲ್ಲ ಮೇಡಮ್ ನಾವು.
ಗಮ್ಮ ಜಾನ್ಸನ್ ಗಮ್ ಅಲ್ಲ, ತೋರ್ಸೋಣ ತೋರ್ಸೋಣ.
ಯಪ್ಪ, ಅದಿಲ್ಲ ಅಂದ್ರೆ ಆಗ್ತಾನೆ ಇರ್ಲಿಲ್ಲ.
ಹೌದು,
ನಮಗೆ ಹುಡುಕಿ ಹುಡುಕಿ ನಾನು
ನಾನೇ ಕಳಿಸ್ಕೊಡ್ಲಾ ತರ್ಸಿದೀನಿ ಅಂತಂದೆ, ಅಷ್ಟೊತ್ತಿಗೆ ಸಿಕ್ತು ಮೇಡಮ್ ಅಂತಂದ್ರು. ಊಟಕ್ಕೆ ಹಾಕ್ತಾರ್ರಿ, ಕೇಕಿಗೆ ಅದಕ್ಕೆಲ್ಲ ಹಾಕ್ತಾರೆ ಗಮ್ಮು, ಜಾನ್ಸನ್ ಗಮ್ ಅಂತ.
ಹ್ಞೂ.
ಅದನ್ನ ಆಮೇಲೆ ಐಡಿಯಾ ಮಾಡಿ ಇದು ಮಾಡಿದ್ದು. ಇದಕ್ಕೆ ನಿಮಗೆ ಭಾರಿ ಖುಷಿ ಆಗ್ತಿರ್ಬೇಕಲ್ಲ ಏನೇನು ಇವರು ಹಂಗೆ ಮನೇಲಿ ಏನಾದ್ರೂ ಒಂದು ನಮ್ಮನೇಲಿ ಸರ್ ನಲ್ಲಿ ಕೆಟ್ರೆ ಕರೆಂಟಿನ ಕೆಲಸ ಎಲ್ಲ ಅವರೇ ಮಾಡ್ಕೊಡ್ತಾರೆ, ಯಾರನ್ನೂ ಕರೆಯಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ, ಇರಬೇಕು ನಾವೇ ಸ್ವಂತ ಕೆಲಸ ಮಾಡ್ಕೊಂಡ್ರೆ ಅದ್ರ ಅನುಭವ ಗೊತ್ತಿರ್ತದೆ
ಸೂಪರು. ಒಂದು ಅಳತೆಗೆ ಮಾಡ್ಕೊಂಡು ಹೋಗೋದು, ಆಮೇಲೆ ಕಟ್ ಮಾಡ್ತೀರಾ?
ಹಾಂ ಇಲ್ಲ, ಅಳತೆ ಸಿರಂಜೆ ಅಳತೆ ಕರೆಕ್ಟಾಗಿ ಕಟ್ ಮಾಡ್ಕೊಂಡ್ಬಿಡ್ತೀವಿ.
ಅಷ್ಟೇ.
ಹೌದಲ್ಲ? ಹಾಂ ಹಾಂ, ಕರೆಕ್ಟ್.
ಇದನ್ನೇ ಕರೆಕ್ಟಾಗಿ ಕಟ್ ಮಾಡ್ಕೊಂಡು ತುಂಬ ತುಂಬಿದ್ರೆ ಅಷ್ಟು ಬರುತ್ತೆ.
ಹಾಂ, ಟೈಮ್ ಇವೆಲ್ಲ ತುಂಬ ಟೈಮ್ ಹಿಡಿಯುತ್ತೆ.
ತುಂಬ ಟೈಮ್ ಹಿಡಿಯುತ್ತೆ ಮೇಡಮ್, ಅದೇ ಪ್ರಾಬ್ಲಮ್ಮು.
ಇದಕ್ಕೂ ಅಂಥದೇ ಸಿಕ್ಬಿಟ್ಟಿದ್ರೆ ಉದ್ದಕ್ಕೆ ಕಟ್ ಮಾಡ್ಬೋದಲ್ಲ, ಆಮೇಲೆ ಜಲ್ದಿ ಆಗ್ಬಿಡ್ತಿತ್ತು ಕೆಲಸ. ಸೂಪರ್, ಒಂದೇ ಹೇಳ್ತಾರೆ.
ಅದು ಅಗರಬತ್ತಿ ಮಿಷಿನಲ್ಲಿ ಬೋಲ್ಟ್ ತೆಗೆದ್ರೆ ಇದೇ ತರ ಬರುತ್ತಲ್ಲ ರೀ.
ಹಾಂ, ಅದೇ ಥರ ಬರ್ತದೆ, ಒಂದು ಸ್ವಲ್ಪ ದಪ್ಪ ಬರ್ತದೆ.
ಹಾ, ಅದನ್ನ ಕಟ್ ಮಾಡ್ಕೊಂಡ್ರೆ
ಅದಕ್ಕೆ ಒಂದು ಡೈ ಮಾಡಿಸ್ಕೊಂಡು ನಾವು ಅದೇ ಮುಂದಕ್ಕೆ ಬರ್ತಾ ಇರಬೇಕು, ಆ
ಪ್ರೆಸ್ಸಿಂಗ್.
ಹಾಂ, ಇದು ಒಂದೊಂದೇ ಒತ್ತೋದು ಕಷ್ಟ ಅಲ್ಲ, ಕಟ್ ಮಾಡ್ಬೋದು ಆಮೇಲೆ ಒಂದು ಅಳತೆಗೆ.
ಥರ ಮಾಡಿ. ಹ್ಞೂ, ಇಲ್ಲ ಅದರಲ್ಲಿ ಎರಡು ಮಾಡ್ಬೋದು ಮೇಡಮ್, ಅದು ತರ್ಬೋದು.
ಮೇಡಮ್ ಇಲ್ಲಿ ಹೆಂಗೆ ಅಂತಂದ್ರೆ ಧೂಪಗಳು ಮಾಡ್ಕೊಡ್ತಾರಲ್ಲ ಮೇಡಮ್ ಪಾಪ ಮನೆ ಪಕ್ಕ.
ಹ್ಮ್ ಹ್ಮ್
ಪಾಪ ಅವರು ಇವಾಗ ನಾನು ಫಂಕ್ಷನ್ಗೆಲ್ಲ ಮಾಡ್ಕೊಂತಿರ್ತೀನಲ್ಲ, ಅಕ್ಕ ಎಲ್ಲ ಖಾಲಿ ಆಗ್ಬಿಡ್ಲಿ ಫಂಕ್ಷನಲ್ಲಿ ಮತ್ತೆ ಮಾಡ್ಬೋದಲ್ಲ ಅಂತ ನಂಗೆ ಎಷ್ಟು ಖುಷಿ ಮಾಡ್ಕೊಡ್ತಾರೆ ಮೇಡಮ್.
ಮಾಡ್ಕೊಡ್ತಾರ ಮನೆಗೆ ತಗೊಂಡೋಗಿ. ಹಾಂ, ಚೆನ್ನಾಗಾಯ್ತು.
ಒಬ್ಳ ಕೈಲೇ ಕಷ್ಟ.
ಆಗಲ್ಲ ಅದೇ. ಅಪ್ಪಾಜಿ ಅಮ್ಮ ಇಬ್ರು ಅಲ್ಲಿದ್ದಾರ, ಊರಲ್ಲೇ ಇದ್ದಾರಾ?
ಓ ಗುಬ್ಬಿಲಿ.
ಗುಬ್ಬಿಲಿ ಇರ್ತಾರಾ?
ಅಂದ್ರೆ ಇವ್ರ ಅಪ್ಪಾಜಿ ಅಮ್ಮ, ನಮ್ಮ ಅಪ್ಪಾಜಿ ಅಮ್ಮ ಇದೆ.
ಅವ್ರ ಅರ್ಧ
ನೀವು ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳಾ?
ಹ್ಞೂ.
ಹಾಂ.
ಅಂದ್ರೆ ಚಿಕ್ಕಮ್ಮ ದೊಡ್ಡಮ್ಮ,
ನನ್ನ ಚಿಕ್ಕಮ್ಮನ ಮಗ
ಇವ್ರ ಅಮ್ಮ ನನ್ನ ದೊಡ್ಡಮ್ಮ.
ಹಾಂ,
ಗೋಪಿ ನಮ್ಮನೇಲೆ ಮೇಡಮ್ ಬೆಳೆದಿದ್ದು ಗುಬ್ಬಿಲಿ.
ಹೌದಾ?
ಹಾ, ಸಣ್ಣ ವಯಸ್ಸಿಂದನೂ ಅಲ್ಲೇ ಬೆಳೆದಿದ್ದು.
ಹ್ಮ್ ಹ್ಮ್
ಇಲ್ಲಿ ಸ್ಕೂಲ್ಗೆಲ್ಲ ಕಷ್ಟ ಇತ್ತು ಅಂತೇಳಿ ನಾವು ಅಲ್ಲಿ ಕರ್ಕೊಂಡು ಹೋಗಿದ್ದು.
ಹ್ಮ್. ಓ.
ಅವ್ರದ್ದು ತೋಟದಲ್ಲಿ ಇದ್ದಿದ್ದು, ಸುಮಾರು 4-5 ಕಿಲೋಮೀಟ್ರ್ ಹೋಗ್ಬೇಕಾಗಿತ್ತು.
ಹ್ಮ್. ಓ, ಸ್ಕೂಲಿಗೆ. ಹ್ಮ್
ಸಣ್ಣ ಮಕ್ಕಳು ಅವಾಗೆಲ್ಲ ಗಾಡಿಗಳು ಇರ್ತಿರ್ಲಿಲ್ಲ.
ಹ್ಮ್. ಈ ರೀತಿ ಚಿಕ್ಕ ಚಿಕ್ಕ ಸಾಧನಗಳನ್ನು ಬಳಸ್ಕೊಂಡು ತಾರಾ ಸಾಂಬ್ರಾಣಿ ಬತ್ತಿ ಹಾಗೆ ಗಂಧದ ಕಡ್ಡಿಗಳನ್ನು ನಮಗೆ ಮಾಡಿ ಕೊಡ್ತಾ ಇದ್ದಾರೆ. ಅವರ ಮನೆ ಹತ್ರನೇ ಇದ್ದ KVK ಅಂದರೆ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ನಾವು ಹೋಗಿ ಭೇಟಿ ಮಾಡಿದ್ವಿ. ತುಂಬ ಖುಷಿ ಆಯಿತು. ನೀವು ಕೂಡ ಅದರ ಒಂದು ತುಣುಕುಗಳನ್ನು ನೋಡಿ ಬಳಸ್ಕೊಂಡು ತಾರಾ ಮಾಡ್ತಾ ಇರೋದು ತುಂಬ ಖುಷಿ ಆಯಿತು ನನಗೆ. ಅಂದರೆ ಕಸದಿಂದ ರಸ ಅಂತಾರಲ್ಲ, ಅದನ್ನು ನಿಜವಾಗ್ಲೂ ತಾರಾ ಮತ್ತು ಅವರ ಯಜಮಾನ್ರನ್ನ ನೋಡಿ ಕಲಿಬೇಕು. ಅವರ ಯಜಮಾನ್ರ ತಲೆ ಇದರಲ್ಲೆಲ್ಲ ಇರೋದು. ಅವರ ಯಜಮಾನರು ಅಷ್ಟು ಚೆನ್ನಾಗಿ ಅವ್ರಿಗೆ ಐಡಿಯಾ ಕೊಟ್ಟಿದ್ದಾರೆ. ನಾನು ಹೇಳಿದೆ ಸಿರಿಂಜ್ ಯಾಕೆ ಅಂತ. ಅವ್ರು ಹೇಳ್ತಾರೆ ಸಿರಿಂಜಲ್ಲಿ ಮೆಜರ್ಮೆಂಟ್ ಇರುತ್ತೆ ಮ್ಯಾಮ್, ಆ ಮೆಜರ್ಮೆಂಟ್ ಪ್ರಕಾರ ಧೂಪದ ಬತ್ತಿ ಮಾಡೋದ್ರಿಂದ ನನಗೆ ಇಷ್ಟೇ ಮಾಡಬೇಕು ಅಂತ ಗೊತ್ತಾಗುತ್ತೆ, ಒಂದೇ ಸೈಜಲ್ಲಿ ಬರುತ್ತೆ, ಇಡೀ ಬಾಕ್ಸು ಒಂದೇ ಸೈಜಲ್ಲಿ ಬರುತ್ತೆ ಅಂತ. ಈಗ ನೋಡಿ, ಒಂದು ಬಾಕ್ಸ್ ಧೂಪದ ಬತ್ತಿ ಮಾಡಲಿಕ್ಕೆ ಎಷ್ಟು ಟೈಮ್ ತೊಗೊಳತ್ತೆ ಅಂತ ನೀವೇ ನೋಡಿ. ಈಗ ನಾವು ಇದಕ್ಕೆ ದುಡ್ಡು ಕೊಡುವಾಗ ಏನಂತೀವಿ, ಅಯ್ಯೋ 40 ರೂಪಾಯಿನ 50 ರೂಪಾಯಿನ ಅಂತ ಲೆಕ್ಕ ಹಾಕ್ತೀವಿ. ಇಲ್ಲ, ಒಂದು ಈ ಗಂಧದ ಕಡ್ಡಿ ಧೂಪದ ಬತ್ತಿಯಲ್ಲಿ ಬಳಸಿರೋದು 100% organic, ಅಂದರೆ ಕೆಮಿಕಲ್ ಫ್ರೀ ಪ್ರಾಡಕ್ಟ್ಸ್, ಆರ್ಗ್ಯಾನಿಕ್ಕೇ. ದೇಸಿ ಹಸುವಿನ ಸೆಗಣಿ, ತುಪ್ಪ, ಅದಕ್ಕೆ ಬಳಸಿರೋಂಥ ನಾನು ಸಾಮಗ್ರಿಗಳನ್ನು ತೋರಿಸ್ದೆ, ಗುಗ್ಗಳ, ಸೇಜ್ ಲೀವ್ಸು, ಇದೆಲ್ಲ ಎಲ್ಲದನ್ನು ಬಳಸಿ ಮಾಡಿರೋದ್ರಿಂದ ನಿಜವಾಗ್ಲೂ 100% organic ಅಗರಬತ್ತಿ ಮತ್ತು organic ಗಂಧದ ಕಡ್ಡಿ, ಸಾರಿ ಧೂಪದ ಬತ್ತಿಗಳು, ಹಾಗೆ ಪಂಚಗವ್ಯ ದೀಪಗಳು. ಪುಣ್ಯ ಮಾಡಿದವ್ರಿಗಷ್ಟೇ ಇದೆಲ್ಲ ಸಿಗಕ್ಕೆ ಸಾಧ್ಯ ಅಂತ ನಾನು ಹೇಳ್ತೀನಿ. ದುಡ್ಡು ಮುಖ್ಯ ಅಲ್ಲ, ಆರೋಗ್ಯ ತುಂಬ ಮುಖ್ಯ ಅಂತ ಅನಿಸುತ್ತೆ ಒಂದೊಂದ್ಸಲ.
ನಾವು ಕೂಡ ಅಲ್ಲಿ ಹೋಗಿ ಹಲಸಿನ ಸಸಿ ತೊಗೊಂಡ್ವಿ. ಹಾಗೆ ಎಷ್ಟೊಂದು ಹಣ್ಣು ತರಕಾರಿಗಳ ಬೀಜಗಳನ್ನು ತೊಗೊಂಡು ಬಂದ್ವಿ. ಕಂಪ್ಲೀಟ್ಲಿ organic, ಅದು ಕಂಪ್ಲೀಟಾಗಿ ಅದು ನೋಡಿ ಖುಷಿ ಆಯಿತು. ಅವ್ರು ಹೇಳಿದ್ರು ಜೂನ್ ಜುಲೈಗೆ ಬನ್ನಿ ಅಂತ. ಹಾಗೆ ಹಿರೇಹಳ್ಳಿಯಲ್ಲಿರುವಂಥ ಈ ಕೃಷಿ ವಿಜ್ಞಾನ ಕೇಂದ್ರ ನಮ್ಮ ರಾಜ್ಯದಲ್ಲಿ ತುಂಬ ಪ್ರಖ್ಯಾತಿ ಹೊಂದಿದ್ದು, ತುಂಬ ತರಬೇತಿ ಕೇಂದ್ರಗಳ ತರಬೇತಿ ನಡೆಯುವಂಥ ಜಾಗ. ಹಾಗೆ ತುಂಬಾ organic ಆಗಿ ಈ ಜಾಗನ ಮೇಂಟೈನ್ ಮಾಡಿದ್ದಾರೆ. ಅದು ಎಷ್ಟು 35 ಎಕರೆನೋ ಎಷ್ಟೋ ತೋರಿಸಿದ್ರು ಅವ್ರ ಮನೆಯವರು. ಅಷ್ಟು ಅಂದರೆ ಅದನ್ನೆಲ್ಲ ನೋಡಲಿಲ್ಲ, 35 ಎಕರೆ ಇದೆ ಅಂತ ಹೇಳಿದ್ರು. ಅಲ್ಲಿ ಅಡಿಕೆ ತೆಂಗು ಜೊತೆಗೆ ಎಲ್ಲ ವೆರೈಟಿ ಹಣ್ಣುಗಳು, ಇಲ್ಲೊಂದು ಡ್ರ್ಯಾಗನ್ ಫ್ರೂಟ್ದು ನರ್ಸರಿ, ಹಾಗೆ ಬೇರೆ ಬೇರೆ ಹಣ್ಣು ತರಕಾರಿಗಳನ್ನು ಇವರು ಬೆಳೆಸಿದ್ರು. ಸಸಿಗಳು ಮಾತ್ರ ಈ ಸೀಸನಲ್ಲಿಲ್ಲ, ಮಳೆ ಬಂದು ನಿಂತ ಮೇಲೆ ನೀವು ಬಂದರೆ ನಾವು ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಅಲ್ಲೆಲ್ಲ ಸ್ಲಿಪ್ ಹಾಕಿಸ್ಕೊಂಡು ಬರ್ಸಿ ನಾವು ಪೇ ಮಾಡಿ ತೊಗೋಬೇಕಾಗತ್ತೆ. ಒಂದಷ್ಟನ್ನು ತೊಗೊಂಡ್ವಿ, ಇಲ್ಲದೆ ಇರೋದನ್ನು ಕೇಳ್ಕೊಂಡು ಬಂದ್ವಿ. ನೆಕ್ಸ್ಟು ಇದೇ ಹೈವೇಯಲ್ಲೇ ಇದೆ. ಹಿರೇಹಳ್ಳಿ ಅನ್ನೋದು ತುಂಬ ಇಂಟೀರಿಯರಲ್ಲಿಲ್ಲ. ತುಮಕೂರು ದಾಟಿ ಮುಂದೆ ಹೋಗುವಾಗ ನಿಮಗೆ ಬಲಭಾಗದಲ್ಲಿ ಕಾಣಿಸುತ್ತೆ ಹಿರೇಹಳ್ಳಿ ಅಂತ. ಅದು ತಾರಾ ಅವರ ಊರು. ಅಕ್ಕಪಕ್ಕ ಇರೋರು ಬೇಕಾದರೆ ಹೋಗಿ ತಾರಾನ ಮಾತಾಡಿಸಿ ಬೇಕಾದರೆ ಧೂಪದ ಬತ್ತಿ ಅದನ್ನು ತೊಗೋಬೋದು. ಇಲ್ಲೆಲ್ಲ ಸುತ್ತಾಡ್ಕೊಂಡು ಹೋಗಿ ಮನೆಗೆ ಹೋಗಿ ತಾರಾ ಆಲ್ರೆಡಿ ಅಡುಗೆ ಮಾಡಿ ಇಟ್ಟು ಬಂದಿದ್ದರು. ಒಬ್ಬಟ್ಟಿನ ಊಟ ಸೂಪರಾಗಿ ಅಡುಗೆ ಆಗಿತ್ತು. ಊಟ ಮಾಡ್ಕೊಂಡು ಬಂದ್ವಿ. ಕೋಸಂಬರಿ, ಪಲ್ಯ, ಪಲಾವು, ಮೊಸರು ಬಜ್ಜಿ, ಹೋಳಿಗೆ, ಒಬ್ಬಟ್ಟು, ಆಮೇಲೆ ಅನ್ನ ಹೋಳಿಗೆ ಸಾರೆಲ್ಲ ಊಟ ಮಾಡ್ಕೊಂಡು ಹೊಟ್ಟೆ ತುಂಬ ಅಲ್ಲಿಂದ ಅವ್ರನ್ನ ಮಾತಾಡ್ಸ್ಕೊಂಡು ಹೊರಟ್ವಿ. ಈ vlog ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ. ಪ್ರಾಡಕ್ಟ್ಸ್ ಬೇಕಾದರೆ ತಾರವ್ರ ನಂಬರ್ಗೆ ಕಾಲ್ ಮಾಡಿ ತರಿಸ್ಕೊಳ್ಳಿ. Thank you.
ತುಮಕೂರಾ?
ನಾವು 6 ಜನ ಅಕ್ಕ ತಂಗಿಯರು.
ಓಹೋ. ಆ ಮಗನ ಮನೆ ಈ ಮಗನ ಮನೆ ಎಲ್ಲ ಕಡೆ ಓಡಾಡ್ಕೊಂಡಿರ್ತೀರ ನೀವು.
ಅಷ್ಟೇ.
ಅಷ್ಟೇ, ವಯಸ್ಸಾದ್ಮೇಲೆ ಇನ್ನೇನು.
ಎಲ್ಲೋ ಒಂದ್ ಸ್ವಲ್ಪ ತಿಂತೀವೋ ಅಲ್ಲೇ ಅಲ್ಲೂ ಓದ್ತೀನಿ, ಓಡಾಡ್ತೀನಿ, ಮಾಡ್ತೀನಿ, ಎಲ್ಲರ ಕೈಲೂ ಚೆನ್ನಾಗಿ.
ಹಾಂ, ಅಷ್ಟೇ. ಹಾಂ,
ಅಯ್ಯೋ ನಮ್ದು ಇನ್ನೇನು ಕೆಟ್ಟೋಗ್ಬೇಕಾಗ್ಯದ.
ಹೌದು ಹೌದು.
ಇಲ್ಲೊಂದು ಇದು 18 ಕುಂಟೆ ಅವನಿಗೆ ಹೋಗ್ಯದೆ ದೊಡ್ಡವನಿಗೆ.
ಹ್ಞೂ
ಅಲ್ಲಿರೋದು ತೋರ್ಸಿರಲ್ಲ, ಅದು ಇವನು ಚಿಕ್ಕವನ್ಗೆ ಹೋಗ್ಯದೆ.
ಹ್ಞೂ ಹ್ಞೂ
ಅಷ್ಟು ಬಿಟ್ರೆ ಇನ್ನೇನಿಲ್ಲ.
ಹ್ಞೂ
ಅಷ್ಟ್ರಾಗ ಜೀವನ ಮಾಡ್ಬೇಕು ಇವರು.
ಅದೇ ಪಾಪ.
ಇವಾಗ 50 ಲಕ್ಷ ಕೊಡ್ತೀನಿ ಅಂದ್ರು ಒಂದು ಸೈಟ್ ಸಿಗಲ್ಲ.
ಸಿಗಲ್ಲ. ಹೌದು.
ಏನು ಮಾಡ್ತೀರಾ? ಅವಾಗ ಏನು ಇರಲಿಲ್ಲ ನಮಗೆ, ಕೂಲಿ ಮಾಡಬೇಕಾಗಿತ್ತು.
ಹ್ಞೂ.
ಅದು ನೋಡಿ ಇದು ಒಂಚೂರು ತೋಟ ಪಾಠ ಮಾಡೋಕ್ಕೆ ಈಗ.